ಎಲ್ಲಾರ್ಗಿ ನಮಸ್ಕಾರ ರೀ, Vaishu's Kitchenಗೆ ಎಲ್ಲಾರ್ಗಿ ಸ್ವಾಗತ. ಬರ್ರಿ, ಇವತ್ತು ನಾನು ಬಟಾಟಿ ಹಾಕಿ ಬೆಳಗಿಂದ ಬ್ರೇಕ್ಫಾಸ್ಟ್ ಅವಲಕ್ಕಿ ರೆಸಿಪಿನ ಶೇರ್ ಮಾಡಕತ್ತೀನಿ. ಈ ಅವಲಕ್ಕಿಗೆ ಈ ಥರ ಒಂದು ಸ್ವಲ್ಪ ಜಾಸ್ತಿ ಬಟಾಟಿ ಅಥವಾ ಆಲೂಗಡ್ಡೆನ ಹಾಕಿ ಮಾಡಿ ನೋಡ್ರಿ, ಭಾಳ ಮಸ್ತ್ ಆಗ್ತೈತಿ. ಒಳ್ಳೊಳ್ಳೆ ನೀವು ಇದನ್ನ ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿಯಾಗಿ ಬರ್ತೈತಿ. ಈಗ ನಾ ಈ ಅವಲಕ್ಕಿ ಮಾಡೋಕೆ ಈ ಥರ ಒಂದು 2 ಕಪ್ ಅಷ್ಟು ಅವಲಕ್ಕಿ ತೊಗೊಂಡೇನಿ ನೋಡ್ರಿ. ಈಗ ಇವನ್ನ ನಾವು ಸ್ವಚ್ಛಗೆ ಒಂದು 2-3 ಸಾರಿ ತೊಳ್ಕೊಂಡು ಬರಬೇಕು. ನಾವು ಒಂದು 2-3 ಸಾರಿ ಇವನ್ನ ತೊಳೆಯೋಟಿಗೆ ಇವು ನಮಗೆ ಯಾವ ಹದಕ್ಕೆ ಬೇಕು ನೋಡ್ರಿ, ಆ ಥರ ಇವು ಉದುರು ಉದುರಾಗಿ ನೆಂದಿರ್ತಾವೆ. ಇಷ್ಟು ನೆಂದ್ರೆ ಸಾಕು. ಮತ್ತು ಇನ್ನು ನಾವು ಅವಲಕ್ಕಿ ಒಗ್ಗರಣೆ ಎಲ್ಲ ಮಾಡ್ಕೋಕೂಡ್ದ, ಇನ್ನೂ ಸ್ವಲ್ಪ ಉದುರು ಉದುರು ಉದುರಾಗಿ ಆಗ್ತಾವೆ ಇವು. ಈಗ ಅದನ್ನು ತೆಗೆದಿಟ್ಬಿಟ್ಟು ನಾವೊಂದು ಕಡಾಯಿ ಬಿಸಿ ಮಾಡ್ಕೋಕೆ ಇಟ್ಕೊಂಡು ಒಂದು ಅರ್ಧ ಕಪ್ಪಷ್ಟು ಇಲ್ಲಿ ಶೇಂಗಾ ತೊಗೊಂಡೇನಿ ನೋಡ್ರಿ. ಈ ಥರ ಶೇಂಗಾನು ಹಾಕಿ ನೀವು ಅವಲಕ್ಕಿ ಮಾಡೋದ್ರಿಂದ ಅವಲಕ್ಕಿ ಟೇಸ್ಟ್ ಭಾಳ ಮಸ್ತಾಗಿ ಬರ್ತೈತಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಇಷ್ಟ ಆಗ್ತೈತಿ ನಿಮ್ಗೆ ಅವಲಕ್ಕಿ. ಈಗ ಆ ಶೇಂಗಾ ತೆಗೆದಿಟ್ಬಿಟ್ಟು ಈಗ ಅದ ಕಡಾಯಿದಾಗ ನಾನು 1-2 ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕೋತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದ್ಮ್ಯಾಗ ಈ ಥರ ನಾನು ಇವು ಬಟಾಟಿನ ಉದ್ದುದ್ದಾಗಿ ಕಟ್ ಮಾಡಿ ಸ್ವಲ್ಪ ತೊಳೆದಿಟ್ಕೊಂಡಿದ್ನಿ. ಈಗ ಇವನ್ನ ಹಾಕ್ಕೊಂಡು ಈ ಬಟಾಟಿ ಏನೈತ್ರಿ, ಇವು ಸ್ವಲ್ಪ ಮೆತ್ತಗಾಗುತ್ತನ ನಾವು ಇದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ರು ಅವಲಕ್ಕಿಗೆ ಚಲೋನ ರೀ, ಯಾಕಂದ್ರೆ ಅದು ಜಾಸ್ತಿ ಉಪ್ಪಿಟ್ಟಿಗಿಂತ ಅವಲಕ್ಕಿ ಎಣ್ಣೆನ ಇದು ಹೀರ್ಕೋತೈತಿ. ಹಾಗಾಗಿ ಈಗ ನೋಡ್ರಿ, ನಾವು ಈ ಥರ ಸ್ಪೂನ್ಲೇ ತೆಗೆದು ಕಟ್ ಮಾಡಿದ್ರೆ ಕಟ್ ಆಗಬೇಕದು. ಇಷ್ಟು ಹುರಿದಿದ್ರೆ ಸಾಕು. ಈಗ ಅದ್ರೊಳಗೆ ಸಾಸ್ವೆ, ಜೀರಿಗೆ, ಸ್ವಲ್ಪ ಕರಿಬೇವು, 1-2-3 ಹಸಿಮೆಣ್ಸಿನ್ಕಾಯಿ, 1-2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಹಾಕ್ಕೊಂಡು ಇದನ್ನು ಚಲೋ ತೆಗೆ ಫ್ರೈ ಮಾಡ್ಕೋರಿ. ಆಮ್ಯಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ನಾನಿಲ್ಲಿ ಸಕ್ಕರೆನೂ ಹಾಕ್ಕೊಳಕತ್ತೀನಿ. ಸಕ್ಕರೆ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ಇದನ್ನು ಮತ್ತೊಂದು ಸಲ ಬಾಡಿಸ್ಕೊಂಡು ಇದಕ್ಕೆ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋತೀನಿ ನೋಡಿರಿ. ಈ ಥರ ಅರಿಶಿನೂ ಹಾಕ್ಕೊಂಡ್ಮ್ಯಾಗ ಮತ್ತೊಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ನಾವು ಮೊದಲು ಹುರಿದಿಟ್ಕೊಂಡಿರೋ ಶೇಂಗಾನ ಈ ಥರ ಸೊಪ್ಪಿ ಎಲ್ಲ ತೆಗೆದ್ಬಿಟ್ಟು ಹಾಕೋರಿ. ಈ ಥರ ಸೊಪ್ಪಿ ತೆಗೆದು ಹಾಕೋದ್ರಿಂದ ಮೆತ್ತ ಮೆತ್ತಗೆ ಹತ್ತಂಗಿಲ್ಲ, ಒಂದು ಸ್ವಲ್ಪ ಕ್ರಂಚಿಯಾಗಿ ಬರ್ತಾವೆ ಶೇಂಗಾ. ಈಗ ಒಂದು ಅರ್ಧ ಹೋಳಷ್ಟು ಲಿಂಬೆಯನ್ನು ಈಗ ಹಿಂಡಿ ಇವಾಗ ನಾವು ಮೊದಲು ಏನು ತೋರಿಸಿ ಇಟ್ಕೊಂಡಿದ್ದೀವಿ ನೋಡ್ರಿ ಅವಲಕ್ಕಿ, ಈ ಥರ ಉದುರು ಉದುರಾಗಿ ಮತ್ತೊಂದು ಸ್ವಲ್ಪ ನಮಗೆ ನೆನೆದು ರೆಡಿ ಆಗ್ಯಾವ ನೋಡ್ರಿ. ಈಗ ಇವನ್ನ ಅವಲಕ್ಕಿನ ಹಾಕ್ಕೊಂಡು ಚಲೋ ತೆಗಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನನ್ನ ಕಡೆ ಕೊತ್ತಂಬರಿ ಇಲ್ಲ ಅಂತೇಳಿ ನಾನು ಲಾಸ್ಟ್ ಒಳಗೆ ಕೊತ್ತಂಬರಿ ಹಾಕ್ಕೊಂಡಿಲ್ರಿ. ನಿಮ್ಮ ಕಡೆ ಕೊತ್ತಂಬರಿ ಇದ್ರೆ ನೀವು ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿನೂ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಇದೇ ಥರ ನಿಮಗಿದು ಅವಲಕ್ಕಿ ಸ್ವಲ್ಪ ಇಷ್ಟ ಆಗಿತ್ತು ಈ ಮೆಥಡ್ ಒಳಗೆ ಅಂತಂದ್ರೆ ಒಂದು ಸಲ ಟ್ರೈ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದು, ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲ ಹೆಚ್ಚು ಹೆಚ್ಚು ಎಲ್ಲರಿಗೆ ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.